ಈ ಉಪವಾಸದ ಬಗ್ಗೆ ಮಾಹಿತಿ ಇಲ್ಲ ಹಾಗೂ ತುಂಬಾ ಜನ ಮಿಸ್ಕಾನ್ಸೆಪ್ಟ್ ಗಳಲ್ಲಿದ್ದಾರೆ. ಯಾಕೆ ಉಪವಾಸ ಮಾಡಬೇಕು, ಏನ್ ಬೆನಿಫಿಟ್ ಇದೆ ಇದರಿಂದ ಅಂತೇಳಿ. ಆದ್ರೆ ಈ ಒಂದು ಉಪವಾಸದ ಬಗ್ಗೆ ನಮ್ಮ ಜನರಿಗೆ ಅರಿವನ್ನು ಮೂಡಿಸಬೇಕು ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ದೇವರ ಸಮೀಪ ವಾಸಿಸುವುದು ಅಥವಾ ದೇವರ ಧ್ಯಾನವನ್ನ ಮಾಡಿ ಉಪವಾಸವನ್ನು ಆಚರಿಸುವುದು ಎಂದರ್ಥ. ಉಪವಾಸವನ್ನು ಆಚರಿಸುವ ಮೊದಲು ನಿಮ್ಮ ವೈದ್ಯರ ಸಲಹೆಯನ್ನು ತೆಗೆದುಕೊಳ್ಳುವುದು ಸೂಕ್ತ ಮಾಡುತ್ತೆ. ಸೊ ಈ ಒಂದು ರಿಪೇರಿ ಕೆಲಸದಲ್ಲಿ ಅತಿ ಮುಖ್ಯವಾದ ಪಾತ್ರವನ್ನು ವಹಿಸುವುದು ದೇಹದ ಗ್ರೋತ್ ಹಾರ್ಮೋನ್ಸ್ ಅಂತ ಹೇಳ್ಬೋದು. ಈ ಗ್ರೋತ್ ಹಾರ್ಮೋನ್ಸ್ ಗಳು ಆಕ್ಟಿವೇಟ್ ಆಗಬೇಕು, ಈ ರಿಪೇರಿ ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿದ್ರೆ ಹೊಟ್ಟೆಗೆ ಏನಿದೆ ನಾವು ರೆಸ್ಟ್ ಕೊಡ್ಬೇಕಾಗುತ್ತೆ. ಸೊ ಯಾವ ಅದನ್ನ autophagy ಅಂತ ಹೇಳ್ತಾರೆ. ಈ autophagy ಅಂತ ಹೇಳಿದ್ರೆ ದೇಹ ತನ್ನನ್ನು ತಾನು ಶುದ್ಧೀಕರಿಸುವ ಪ್ರಕ್ರಿಯೆ ಮಾಡೋದ್ರಿಂದ ದೇಹದಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳ ಸಂಖ್ಯೆ, ಅಂದ್ರೆ ಹೊಟ್ಟೆಯಲ್ಲಿ ಅಥವಾ ಕರುಳಿನಲ್ಲಿ ಈ ಒಳ್ಳೆಯ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕೂಡ ಹೆಚ್ಚಿಗೆ ಆಗುತ್ತೆ. cercadium rythm ಅಂತ ಹೇಳ್ತಾರೆ. ದೇಹ ಇದೆಯಲ್ಲ, ಮನುಷ್ಯನ ದೇಹ ಅನ್ನೋದು ಸೂರ್ಯನ ಬೆಳಕು ಯಾವ ರೀತಿ ಕೆಲಸ ಮಾಡುತ್ತೆ ಅದೇ ರೀತಿ ದೇಹ ರಾತ್ರಿ ಬೇಗ ಊಟ ಮಾಡಿ ಬೇಗ ಮಲಗುವಂತ ಒಂದು ಪ್ರಕ್ರಿಯೆ ಏನಿದೆಯಲ್ಲ ಅದು ಕೂಡ ದೇಹದ ರಿಪೇರಿ ಕೆಲಸವನ್ನ ಮಾಡುವಂಥದ್ದು. ಅದು ಒಂದು. ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೂ ಡಾಕ್ಟರ್ ಸೌಮ್ಯ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಈ ಉಪವಾಸ ಅಂದ್ರೆ ಏನು, ಇದರಿಂದ ಏನೇನ್ ಬೆನಿಫಿಟ್ಸ್ ಗಳಾಗುತ್ತೆ ಹಾಗೂ ಯಾರು ಮಾಡಬಹುದು ಯಾರು ಮಾಡಬಾರ್ದು, ಹಾಗೆ ಈ ಉಪವಾಸದಿಂದ ದೇಹದಲ್ಲಿ ಆಗುವ ಬದಲಾವಣೆಗಳು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಬಹಳ ಜನರಿಗೆ ಈ ಉಪವಾಸದ ಬಗ್ಗೆ ಮಾಹಿತಿ ಇಲ್ಲ ಹಾಗೂ ತುಂಬಾ ಜನ ಮಿಸ್ಕಾನ್ಸೆಪ್ಟ್ ಗಳಲ್ಲಿದ್ದಾರೆ. ನನಗೂ ಕೂಡ ಇದೇ ಒಂದು ಮಿಸ್ಕಾನ್ಸೆಪ್ಟ್ ಇತ್ತು, ಯಾಕೆ ಉಪವಾಸ ಮಾಡಬೇಕು, ಏನ್ ಬೆನಿಫಿಟ್ ಇದೆ ಇದರಿಂದ ಅಂತೇಳಿ. ಆದ್ರೆ ಅದರ ಒಂದು ಒಳಾರ್ಥ ತಿಳಿದಾಗ, ಅಂದ್ರೆ ಈ ಒಂದು ಉಪವಾಸದಿಂದ ಏನೇನ್ ನಮ್ಮ ದೇಹದಲ್ಲಿ ಬದಲಾವಣೆಗಳಾಗತ್ತೆ ಹಾಗೂ ದೇಹದಲ್ಲಿ ಆರೋಗ್ಯದ ವೃದ್ಧಿಯಲ್ಲಿ ಈ ಒಂದು ಉಪವಾಸ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ತಿಳಿದಾಗ ತುಂಬಾ ಖುಷಿ ಆಯ್ತು. ಹಾಗಾಗಿ ಈ ಒಂದು ಉಪವಾಸದ ಬಗ್ಗೆ ನಮ್ಮ ಜನರಿಗೆ ಅರಿವನ್ನು ಮೂಡಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಖಂಡಿತ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ವಿಡಿಯೋ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋದು ನೋಡಿ, ಕೊನೆವರೆಗೂ ನೋಡಿ, ಅವಾಗ ನಿಮ್ಗೆ ಗೊತ್ತಾಗತ್ತೆ ಸೊ ಈ ಒಂದು ಉಪವಾಸ ಎಷ್ಟು ಬೆನಿಫಿಟೆಡ್ ಅಂತೇಳಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ ಅನ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಕೂಡ ಒತ್ತಿ, ಸೊ that next ನಾನು ಮಾಡುವಂತ ಯಾವುದೇ ವಿಡಿಯೋ ಆದ್ರೂ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಸಿಗುತ್ತೆ. ಈ ಉಪವಾಸದಲ್ಲಿ ಎರಡು ಪದಗಳಿವೆ, ಒಂದು ಉಪ, ಇನ್ನೊಂದು ವಾಸ. ಇಲ್ಲಿ ಉಪ ಅಂತ ಹೇಳಿದ್ರೆ ಸಮೀಪ, ವಾಸ ಅಂತ ಹೇಳಿದ್ರೆ ವಾಸಿಸುವುದು. ಉಪವಾಸ ಅಂತ ಹೇಳಿದ್ರೆ ದೇವರ ಸಮೀಪ ವಾಸಿಸುವುದು ಅಥವಾ ದೇವರ ಧ್ಯಾನವನ್ನ ಮಾಡಿ ಉಪವಾಸವನ್ನ ಆಚರಿಸುವುದು ಎಂದರ್ಥ. ಆಯುರ್ವೇದದಲ್ಲಿ ಲಂಘನದ ಬಗ್ಗೆ ಉಲ್ಲೇಖಗಳಿವೆ. ಈ ಲಂಘನ ಏನಪ್ಪಾ ಅಂತ ಹೇಳಿದ್ರೆ ಸರ್ವೇ ರೋಗ ಮಲಾವಶಂ ಲಂಘನಂ ಪರಮೌಷಧಂ ಅಂತ ಹೇಳಿದರೆ, ಎಲ್ಲಾ ರೀತಿಯ ಕಾಯಿಲೆಗಳಿಗೆ ಈ ಲಂಘನವು ಒಂದು ಔಷಧ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಲಾಗಿದೆ. ಸೊ ಈ ಲಂಘನದ ಒಂದು ಸಬ್ ಟೈಪ್ ಈ ಉಪವಾಸ ಆಗಿರುವಂತದ್ದು. ಅಂದ್ರೆ ಲಂಘನದಲ್ಲಿ ಸುಮಾರಷ್ಟು ಟೈಪ್ಸ್ಗಳಿವೆ, ಅದರಲ್ಲಿ ಈ ಉಪವಾಸ ಬರುವಂತದ್ದು. ಇಲ್ಲಿ ಲಂಘನ ಅಂತ ಹೇಳಿದ್ರೆ ದೈಹಿಕ ಮತ್ತು ಮಾನಸಿಕ ಭಾರವನ್ನು ಕರಗಿಸುವುದು ಎಂದರ್ಥ.
ಈ ಲಂಘನದಲ್ಲಿ ಎರಡು ವಿಧಗಳು, ಒಂದು ಶೋಧನ ಮತ್ತು ಶಮನ. ಶೋಧನ ಅಂತ ಹೇಳಿದ್ರೆ ಆಯುರ್ವೇದದ ಪಂಚಕರ್ಮ, ಅಂದ್ರೆ ವಮನ, ವಿರೇಚನ, ನಸ್ಯ, ಬಸ್ತಿ, ರಕ್ತ ಮೋಕ್ಷಣ ಬರುತ್ತೆ. ಇನ್ನು ಶಮನದಲ್ಲಿ ಪಾಚನ, ದೀಪನ, ಕ್ಷುತ್, ಟ್ರಸ್ಟ್, ವ್ಯಾಯಾಮ, ಆತಾಪ, ಮಾರುತ, ಈ 7 ತರದ ಶಮನ ಲಂಘನವನ್ನ ಹೇಳಿದ್ದಾರೆ. ಇಲ್ಲಿ ಶಮನ ಲಂಘನದಲ್ಲಿ ಈ ಉಪವಾಸ ಬರುವಂತದ್ದು. ಸೊ ಅದು ಹೇಳಿದೆ ಆಹಾರ ಮತ್ತು ನೀರನ್ನ ರೆಸ್ಟ್ರಿಕ್ಟ್ ಮಾಡುವಂಥದ್ದು. ಇನ್ನು ನಮ್ಮ ನಾರ್ಮಲ್ ಭಾಷೆಯಲ್ಲಿ ಕೆಲವೊಂದು fasting ಗಳ ಬಗ್ಗೆ ಹೇಳಿರುವುದನ್ನು ನೀವು ಕೇಳಿರ್ಬೋದು. ಅದರಲ್ಲಿ ನಿರಾಹಾರ, ಸಜಲ, ನಿರ್ಜಲ, ಫಲಾಹಾರ, ಈ 4 ತರದ fasting ಗಳ ಬಗ್ಗೆ ಉಲ್ಲೇಖ ಇರುವಂತದ್ದು. ನಿರಾಹಾರ ಅಂತ ಹೇಳಿದ್ರೆ ಒಂದು ದಿನ ಮತ್ತು ಒಂದು ರಾತ್ರಿ ಯಾವುದೇ ರೀತಿ ಆಹಾರ ನೀರನ್ನ ಸೇವಿಸದೆ ಉಪವಾಸವನ್ನ ಮಾಡುವಂಥದ್ದು. ಎರಡನೇದು ಸಜಲ. ಸಜಲ ಅಂದ್ರೆ ಒಂದು ದಿನ ಮತ್ತು ಒಂದು ರಾತ್ರಿ ನೀರನ್ನ ತೆಗೆದುಕೊಂಡು ಉಪವಾಸವನ್ನ ಆಚರಿಸುವಂಥದ್ದು. ಇನ್ನೊಂದು ನಿರ್ಜಲ, ಯಾವುದೇ ರೀತಿ ನೀರನ್ನು ಕುಡಿಯದೆ ಉಪವಾಸವನ್ನ ಆಚರಿಸುವಂಥದ್ದು. ಇನ್ನು ಫಲಾಹಾರ ಅಂತ ಹೇಳಿದ್ರೆ ಕೆಲವೊಂದಷ್ಟು ಫ್ರೂಟ್ಸ್ ಗಳನ್ನ ತಿಂದು ಉಪವಾಸವನ್ನ ಆಚರಿಸುವಂಥದ್ದು. ಸೊ ಈ 4 ತರದ ಉಪವಾಸವನ್ನ ಹೇಳಲಾಗಿದೆ. ಇನ್ನು ಮಾಡರ್ನ್ ಸೈನ್ಸ್ ಅಲ್ಲಿ 4 ತರದ ಒಂದು fasting ಬಗ್ಗೆ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಒಂದು ಇಂಟರ್ಮಿಟೆಂಟ್ fasting. ಇಂಟರ್ಮಿಟೆಂಟ್ fasting ಅಂತ ಹೇಳಿದ್ರೆ 16 ಗಂಟೆ ಉಪವಾಸ ಇರುವಂತದ್ದು, 8 ಗಂಟೆ ಆಹಾರವನ್ನ ಸೇವಿಸುವಂಥದ್ದು. ಇನ್ನೊಂದು ಡ್ರೈ fasting, 24 ಅವರ್ಸ್ 24 ಗಂಟೆ ಯಾವುದೇ ಆಹಾರ ಮತ್ತು ನೀರಿಲ್ಲದೆ ಉಪವಾಸವನ್ನು ಆಚರಿಸುವಂಥದ್ದು. ಇನ್ನೊಂದು ವಾಟರ್ fasting ಅಂತ ಹೇಳ್ತಾರೆ, ನೀರನ್ನ ಮಾತ್ರ ಸೇವಿಸಿ 24 ಗಂಟೆ ಆ ಒಂದು ಉಪವಾಸವನ್ನ ಮಾಡುವಂಥದ್ದು. ಇನ್ನೊಂದು ಜ್ಯೂಸ್ fasting ಅಂತ ಹೇಳ್ತಾರೆ, ಹಣ್ಣುಗಳ ರಸವನ್ನಷ್ಟೇ ಸೇವಿಸಿ 24 ಗಂಟೆ fasting ಅನ್ನ ಮಾಡುವಂಥದ್ದು. ಸೊ ಇದರಲ್ಲಿ ಇಂಟರ್ಮಿಟೆಂಟ್ fasting ಇದೆಯಲ್ಲ, ಅದು ಹೆಚ್ಚು ಉಪಯುಕ್ತ ಮತ್ತು ಹೆಚ್ಚಿನವರು ಇದರ ಬಗ್ಗೆ ಆಸಕ್ತಿ ಹೊಂದಿರ್ತಾರೆ. ಯಾಕಂದ್ರೆ ಇದು ಈಸಿಯಾಗಿ ಮಾಡುವಂತ ಒಂದು fasting. ಅಂದ್ರೆ 16 ಗಂಟೆ ಉಪವಾಸನ ಮಾಡೋದು, ಉಳಿದ 8 ಗಂಟೆ ಆಹಾರವನ್ನ ಸೇವಿಸೋದು. ಇದು ತುಂಬಾ ಈಸಿ ಆಗಿರುವಂತ ಒಂದು ಉಪವಾಸ ಆಗಿದೆ. ಬಾಕಿ ಉಪವಾಸಗಳು ಅಂದ್ರೆ 24 ಗಂಟೆ ನೀರನ್ನು ಸೇವಿಸದೆ ಅಥವಾ ಆಹಾರವನ್ನು ಸೇವಿಸದೆ ಇದೆಲ್ಲ ಮಾಡೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ಯಾಕಂದ್ರೆ ಇವಾಗಿನ ಮಾಡರ್ನ್ ಲೈಫ್ ಸ್ಟೈಲ್ ಗೊತ್ತಿದೆ ನಿಮ್ಗೆ, ತುಂಬಾ ಜನರು ವರ್ಕಿಗೆ ಹೋಗುವವರು ಇರ್ತಾರೆ ಅಥವಾ ತುಂಬಾ ಬ್ಯುಸಿ ವರ್ಕ್ ಶೆಡ್ಯೂಲ್ಗಳೆಲ್ಲ ಇರುವಂತವ್ರು ಇರ್ತಾರೆ. ಅಂತವರೆಲ್ಲ ಈ ರೀತಿಯ 24 ಅವರ್ಸ್ ಉಪವಾಸ ಆಚರಣೆಗಳನ್ನ ಮಾಡೋದು ತುಂಬಾ ಕಷ್ಟ ಆಗತ್ತೆ. ಸೊ ಅಂತವರಿಗೆ ತುಂಬಾ ಬೆನಿಫಿಟೆಡ್ ಅಥವಾ ಎಲ್ರೂ ಮಾಡಬಹುದು ಅಂತ ಹೇಳಿದ್ರೆ ಅದೊಂದು ಇಂಟರ್ಮಿಟೆಂಟ್ fasting ಅಂತ ಹೇಳ್ಬೋದು. ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ ಇವಾಗ ಇತ್ತೀಚೆಗೆ ಅದು. ಸೊ ಟ್ರೈ ಮಾಡ್ಬೋದು. ಆದ್ರೆ ಯಾವುದೇ ಒಂದು ಉಪವಾಸವನ್ನು ಆಚರಿಸುವ ಮೊದಲು ನಿಮ್ಮ ವೈದ್ಯರ ಸಲಹೆಯನ್ನು ತೆಗೆದುಕೊಳ್ಳುವುದು ಸೂಕ್ತ. ಯಾಕಂತ ಹೇಳಿದ್ರೆ ಕೆಲವೊಬ್ಬರಿಗೆ ಅದು ಆಗದೆ ಇರ್ಬೋದು. ಯಾಕಂದ್ರೆ ಎಲ್ಲಾ ತರದ ಉಪವಾಸಗಳು ಎಲ್ರಿಗೂ ಸೂಟೇಬಲ್ ಅಲ್ಲ ಅಂತ ಹೇಳ್ಬೋದು. ಕೆಲವೊಬ್ಬರಿಗೆ ಅದರಿಂದ ಆರೋಗ್ಯದ ಸಮಸ್ಯೆಗಳು ಕೂಡ ಬರ್ಬೋದು. ಹಾಗಾಗಿ ನಿಮ್ಗೆ ಯಾವ್ದು ಸೂಟೇಬಲ್ ಉಪವಾಸ ಅನ್ನೋದನ್ನ ನೀವೇ ಡಿಸೈಡ್ ಮಾಡ್ಕೋಬಹುದು.
ಸ್ಟಾರ್ಟಿಂಗ್ ಏನಾದ್ರೂ ನೀವು ಉಪವಾಸಗಳನ್ನ ಆಚರಣೆ ಮಾಡ್ತೀರಿ ಅಂತ ಹೇಳಿದ್ರೆ ಒಂದು 8 ಗಂಟೆ, 10 ಗಂಟೆ, 12 ಗಂಟೆ ಈ ರೀತಿ one by one step by step ಖಾಲಿ ಉಪವಾಸ ಅಂದ್ರೆ ಆಹಾರ ಅನ್ನ ಆಹಾರಗಳನ್ನು ಸೇವಿಸದೆ ಉಪವಾಸವನ್ನ ಮಾಡಬಹುದು. ಆ ನಂತರ ನೀವು 16 ಅವರ್ಸ್ ಉಪವಾಸ ತನಕ ಹೋಗ್ಬೋದು. ಹಿಂದಿನ ಕಾಲದಲ್ಲಿ ಸಂಕಷ್ಟಿ ಏಕಾದಶಿಯನ್ನ ನೀವು ನೋಡಿರ್ಬೋದು. ಸೊ ಅದರಲ್ಲಿ ಹೆಚ್ಚು ರೆಸ್ಟ್ರಿಕ್ಷನ್ಸ್ಗಳೇನಿಲ್ಲ ಇರೋದಿಲ್ಲ. ಸೊ ಅಂತ ಉಪವಾಸಗಳು ದೇವರ ಒಂದು ಧ್ಯಾನ ಮಾಡಿಕೊಂಡು ಕೂಡ ಮಾಡಬಹುದು. ಇವಿಷ್ಟು ಇವಾಗ ಉಪವಾಸದ ಟೈಪ್ಸ್ಗಳಾಗಿದ್ದಾವೆ. ಇನ್ನು ಈ ಉಪವಾಸದಿಂದ ದೇಹದಲ್ಲಿ ಏನೇನು ಬದಲಾವಣೆಗಳಾಗತ್ತೆ, ಸೊ ಏನೇನು ಬೆನಿಫಿಟ್ ಆಗತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ನಮ್ಮ ದೇಹದಲ್ಲಿ ಹೊಟ್ಟೆಗೆ ಎರಡು ಕೆಲಸಗಳಿವೆ. ಒಂದು ಆಹಾರವನ್ನ ಜೀರ್ಣಿಸಿಕೊಳ್ಳುವುದು. ಸೊ ಈ ಒಂದು ಆಹಾರದ ಜೀರ್ಣಕ್ರಿಯೆ ಮುಗಿದ ನಂತರ ಅದು ರಿಪೇರಿ ಕೆಲಸವನ್ನ ಸ್ಟಾರ್ಟ್ ಮಾಡುತ್ತೆ. ಸೊ ಈ ಒಂದು ರಿಪೇರಿ ಕೆಲಸದಲ್ಲಿ ಅತಿ ಮುಖ್ಯವಾದ ಪಾತ್ರವನ್ನು ವಹಿಸೋದು ದೇಹದ ಗ್ರೋತ್ ಹಾರ್ಮೋನ್ಸ್ಗಳಂತ ಹೇಳ್ಬೋದು. ಈ ಗ್ರೋತ್ ಹಾರ್ಮೋನ್ಸ್ಗಳು 18 ವರ್ಷದವರೆಗೂ ಅಂದ್ರೆ ಬೆಳವಣಿಗೆ ಆಗೋದಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ 18 ವರ್ಷ ಬೆಳವಣಿಗೆಗಳೆಲ್ಲ ಮುಗಿದ ನಂತರ ಅದು ರಿಪೇರಿ ಕೆಲಸಗಳನ್ನ ಮಾಡುತ್ತೆ ಅಷ್ಟೇ. ಅಂದ್ರೆ ಪ್ರತಿದಿನನೂ ಒಂದೊಂದು ಜೀವಕೋಶಗಳು ಹೊಸದಾಗಿ ಹುಟ್ಟುತ್ತೆ, ಆಮೇಲೆ ಸಾಯುತ್ತೆ. ಸೊ ಈ ಒಂದು ರಿಪೇರಿ ಕೆಲಸಗಳನ್ನ ಮಾಡೋದಕ್ಕೆ ಈ ಗ್ರೋತ್ ಹಾರ್ಮೋನ್ಸ್ಗಳು ಹೆಲ್ಪ್ ಆಗುವಂಥದ್ದು. ಈ ಗ್ರೋತ್ ಹಾರ್ಮೋನ್ಸ್ಗಳು ಆಕ್ಟಿವೇಟ್ ಆಗ್ಬೇಕು, ಈ ರಿಪೇರಿ ಕೆಲಸಗಳನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಹೊಟ್ಟೆಗೆ ಏನಿದೆ ನಾವು ರೆಸ್ಟ್ ಕೊಡ್ಬೇಕಾಗತ್ತೆ. ಸೊ ಯಾವಾಗ ಆಹಾರ ಎಲ್ಲ ಜೀರ್ಣ ಆಗಿ ಅದು ಅದರ ಕೆಲಸವನ್ನು ಮುಗಿಸುತ್ತೆ, ನಂತರ ಅದು ರಿಪೇರಿ ಕೆಲಸಗಳನ್ನ ಮಾಡುತ್ತೆ. ಈ ರಿಪೇರಿ ಕೆಲಸಗಳು ನಮ್ಮ ದೇಹದಲ್ಲಿ ನಡಿಬೇಕು ಅಂತ ಹೇಳಿದ್ರೆ ನಾವು ಒಂದು 12ರಿಂದ 16 ಗಂಟೆ ಉಪವಾಸವನ್ನ ಮಾಡ್ಬೇಕಾಗುತ್ತೆ. ಇನ್ನೊಂದು ಅತಿ ಮುಖ್ಯವಾದ ಪ್ರಕ್ರಿಯೆ ಅದು ಈ ಉಪವಾಸ ಸಂದರ್ಭದಲ್ಲಿ ದೇಹದಲ್ಲಿ ಆಗತ್ತೆ. ಅದನ್ನ autophagy ಅಂತ ಹೇಳ್ತಾರೆ. ಈ autophagy ಅಂತ ಹೇಳಿದ್ರೆ ದೇಹ ತನ್ನನ್ನ ತಾನ ಶುದ್ಧೀಕರಿಸುವ ಪ್ರಕ್ರಿಯೆ. ದೇಹದ ಒಂದು ಕ್ವಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ ಈ ಆಹಾರಗಳು ದೇಹಕ್ಕೆ ಸಿಕ್ಕಾಗ ಅದೇನ್ ಮಾಡುತ್ತೆ, ಎಕ್ಸ್ಟ್ರಾ ಆಹಾರಗಳನ್ನೆಲ್ಲ ಫ್ಯಾಟ್ ರೀತಿ ದೇಹದ ನಾನಾ ಭಾಗಗಳಲ್ಲಿ ಸ್ಟೋರ್ ಮಾಡ್ಕೊಂತ ಇರುತ್ತೆ. ಈ ಒಂದು ಸ್ಟೋರ್ಡ್ ಫ್ಯಾಟ್ ಯಾಕೆ ಬೇಕು ಅಂತ ಹೇಳಿದ್ರೆ ಕೆಲವೊಂದು ಎಮರ್ಜೆನ್ಸಿ ಸಂದರ್ಭದಲ್ಲಿ, ಅಂದ್ರೆ ಹಿಂದೆ ಎಲ್ಲ ನೋಡಿರ್ಬೋದು ಬಹಳ ಜನರಿಗೆ ಆಹಾರದ ಕೊರತೆ ಇರ್ತಾ ಇತ್ತು. ಸೊ ಹಾಗಾಗಿ ಈ ಒಂದು ಸ್ಟೋರ್ಡ್ ಫ್ಯಾಟ್ ಏನಿದೆ ಅಲ್ಲ, ಅದು ಅವರಿಗೆ ಈ ಒಂದು ಉಪವಾಸ ಸಂದರ್ಭದಲ್ಲಿ ಅಥವಾ ಆಹಾರ ಸಿಗದೇ ಇರೋ ಸಂದರ್ಭದಲ್ಲಿ ಯೂಸೇಜ್ ಬರ್ತಾ ಇತ್ತು. ಸೊ ಅದನ್ನೇ autophagy ಅಂತ ಹೇಳೋದು. ಸೊ ಈ autophagy ಅಂದ್ರೆ ಸ್ಟೋರ್ಡ್ ಫ್ಯಾಟ್ ಏನಿದೆಯಲ್ಲ ಅದನ್ನ ಇದು ಕೀಟೋನ್ ಬಾಡೀಸ್ ಆಗಿ ಕನ್ವರ್ಟ್ ಮಾಡಿ ದೇಹಕ್ಕೆ ಎನರ್ಜಿಯಾಗಿ ಕನ್ವರ್ಟ್ ಮಾಡುತ್ತೆ. ಸೊ ಈ ರೀತಿ ಉಪವಾಸ ಸಂದರ್ಭದಲ್ಲಿ ಅಥವಾ ಆಹಾರ ಸಿಗದೇ ಇರುವಂತ ಸಂದರ್ಭದಲ್ಲಿ ಏನಿದೆ, ಈ autophagy ಆನ್ ಆಗಿ ದೇಹದಲ್ಲಿರುವ ಎಕ್ಸ್ಟ್ರಾ ಫ್ಯಾಟ್ ಏನಿದೆಯಲ್ಲ ಅದನ್ನ ಎನರ್ಜಿ ಆಗಿ ಕನ್ವರ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈ ಒಂದು autophagy ಪ್ರಕ್ರಿಯೆ ದೇಹದಲ್ಲಿ ನಡಿಬೇಕು ಅಂತ ಹೇಳಿದ್ರೆ ನಾವು ಉಪವಾಸಗಳನ್ನ ಆಚರಣೆ ಮಾಡ್ಬೇಕಾಗತ್ತೆ. ಉಪವಾಸ ಮಾಡೋದ್ರಿಂದ ದೇಹದಲ್ಲಿ ಒಳ್ಳೆಯ ಬ್ಯಾಕ್ಟೀರಿಯಾಗಳ ಸಂಖ್ಯೆ, ಅಂದ್ರೆ ಹೊಟ್ಟೆಯಲ್ಲಿ ಅಥವಾ ಕರುಳಿನಲ್ಲಿ ಈ ಒಳ್ಳೆಯ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕೂಡ ಹೆಚ್ಚಿಗೆ ಆಗತ್ತೆ. ಅದೇ ರೀತಿ ಸ್ಟೆಮ್ ಸೆಲ್ಗಳು ಸಂಖ್ಯೆ ಕೂಡ ಹೆಚ್ಚಿಗೆ ಆಗುತ್ತೆ. ಇನ್ನು ದೇಹದ ಗಡಿಯಾರದ ಬಗ್ಗೆ ಗೊತ್ತಿರ್ಬೋದು, cercadium rythm ಅಂತ ಹೇಳ್ತಾರೆ. ದೇಹ ಇದೆಯಲ್ಲ, ಮನುಷ್ಯನ ದೇಹ ಅನ್ನೋದು ಸೂರ್ಯನ ಬೆಳಕು ಯಾವ ರೀತಿ ಕೆಲಸ ಮಾಡುತ್ತೆ ಅದೇ ರೀತಿ ದೇಹ ಕೂಡ ಕೆಲಸ ಮಾಡುವಂಥದ್ದು. ಸೂರ್ಯೋದಯದಿಂದ ಈ ಜೀರ್ಣಶಕ್ತಿ ವೃದ್ಧಿ ಆಗ್ತಾ ಹೋಗುತ್ತೆ, ಮಧ್ಯಾಹ್ನದ ಹೊತ್ತಿಗೆ ಜಾಸ್ತಿ ಆಗುತ್ತೆ, ಆಮೇಲೆ ಸಂಜೆ ಆಗುವಷ್ಟೊತ್ತಿಗೆ ಮತ್ತೆ ಡೌನ್ ಆಗುತ್ತೆ. ಸೊ ಈ ಸಂದರ್ಭದಲ್ಲಿ ಅಂದ್ರೆ ಬೆಳಗಿನ ಜಾವ ಸೂರ್ಯನ ಬೆಳಕು ದೇಹದ ಮೇಲೆ ಬೀಳ್ತಾ ಇದ್ದಾಗ ಇನ್ಸುಲಿನ್ ಸೆಕ್ರೇಷನ್ ಕೂಡ ಪೀಕ್ ಅಲ್ಲಿ ಇರುತ್ತೆ. ಯಾವಾಗ ಸೂರ್ಯನ ಬೆಳಕು ಕಡಿಮೆ ಆಗುತ್ತೆ, ಆ ಗ್ರೋತ್ ಹಾರ್ಮೋನ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಗ್ರೋತ್ ಹಾರ್ಮೋನ್ಗಳ ಕೆಲಸ ಆಗ್ಲೇ ಹೇಳದೆ ಇದು ರಿಪೇರಿ ಕೆಲಸವನ್ನ ಮಾಡುತ್ತೆ. ಇನ್ಸುಲಿನ್ ಏನ್ ಮಾಡುತ್ತೆ, ಆಹಾರದಲ್ಲಿರುವ ಆಹಾರವನ್ನ ಚೆನ್ನಾಗಿ ಡೈಜೆಸ್ಟ್ ಆಗೋ ರೀತಿ ಆಹಾರದ ಅಂದ್ರೆ ಎನರ್ಜಿ ಬಿಡುಗಡೆ ಆಗೋದಕ್ಕೆ ಹೆಲ್ಪ್ ಮಾಡುವಂಥದ್ದು. ಸೊ ಈ ಒಂದು ಮಾಹಿತಿ ಗೊತ್ತಿದ್ದ ನಮ್ಮ ಪೂರ್ವಜರು ಬ್ರಾಹ್ಮಿ ಮುಹೂರ್ತದಿಂದ ತಮ್ಮ ದಿನಚರಿಯವನ್ನ ಶುರು ಮಾಡ್ತಾ ಇದ್ರು. ನೋಡಿರ್ಬೋದು, ಬೆಳಗ್ಗೆ ಅವರ ಕೆಲಸ ಕಾರ್ಯಗಳು ಶುರುವಾದ್ರೆ ಸಂಜೆ 6 ಗಂಟೆ ಆಗುವಷ್ಟೊತ್ತಿಗೆ ಅವರೆಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ತಾ ಇದ್ರು. ಆಹಾರ, ನಿದ್ದೆ ಎಲ್ಲ, ಆಹಾರ ಎಲ್ಲವನ್ನು ಕೂಡ ಅವರು 6-7 ಗಂಟೆಗೆ ಎಲ್ಲ ಸ್ಟಾಪ್ ಮಾಡ್ತಾ ಇದ್ರು. ಯಾಕಂದ್ರೆ ಸೂರ್ಯಾಸ್ತದ ನಂತರ ಯಾವುದೇ ರೀತಿಯ ಡೈಜೆಷನ್ ಪ್ರಕ್ರಿಯೆ ನಡೆಯೋದಿಲ್ಲ. ಈ ಒಂದು ಕಾರಣದಿಂದಾಗಿ ಈ ರೀತಿಯ ಒಂದು ಆಚರಣೆಗಳು ಇರ್ತಾ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ರಾತ್ರಿವರೆಗೂನು ಆಹಾರವನ್ನು ಸೇವಿಸ್ತಾ ಇರ್ತಾರೆ. ರಾತ್ರಿ ತುಂಬಾ ಲೇಟ್ ನೈಟ್ ಎಲ್ಲ ಮಲಗುವಂತ ಅಭ್ಯಾಸಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಇದರಿಂದ ಏನಾಗ್ತಿದೆ, ದೇಹದ cercadium rythm ಏನಿದೆಯಲ್ಲ ಅದು ಹ್ಯಾಂಪರ್ ಆಗ್ತಿದೆ, ತೊಂದರೆಗಳು ಪಡ್ತಾ ಇದೆ. ಸೊ ಇದರಿಂದಾಗಿ ಬರುವಂತ ಕಾಯಿಲೆಗಳು. ಈ ಒಂದು cercadium rythm ಯಾವ ರೀತಿ ಇದೆ ಅನ್ನೋದನ್ನ ನಾವು ಮನಗಂಡು ಅದೇ ರೀತಿ ನಮ್ಮ ದೇಹದ ಚಟುವಟಿಕೆಗಳನ್ನ ಇಟ್ಕೊಂಡ್ರೆ ಆರೋಗ್ಯವನ್ನ ನಾವು ವೃದ್ಧಿ ಮಾಡ್ಕೋಬಹುದು. ಹಾಗಾಗಿ ರಾತ್ರಿ ಬೇಗ ಊಟ ಮಾಡಿ ಬೇಗ ಮಲಗುವಂತ ಒಂದು ಪ್ರಕ್ರಿಯೆ ಏನಿದೆಯಲ್ಲ ಅದು ಕೂಡ ದೇಹದ ರಿಪೇರಿ ಕೆಲಸವನ್ನ ಮಾಡುವಂಥದ್ದು. ಅದು ಒಂದು ಉಪವಾಸದ ರೀತಿನೇ ಕೆಲಸ ಮಾಡುತ್ತೆ. ಹಾಗಾಗಿ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ಕೋಬೇಕು ಅಂತ ಹೇಳಿದ್ರೆ ಸಾಧ್ಯವಾದ ಮಟ್ಟಿಗೆ ಸಂಜೆ ಅಂದ್ರೆ ಒಂದು 7-8 ಗಂಟೆ ಒಳಗೆ ಆಹಾರವನ್ನ ಸೇವಿಸುವಂತ ಅಭ್ಯಾಸವನ್ನು ಮಾಡಿಕೊಳ್ಳುವುದು ಸೂಕ್ತ. ಇನ್ನು ಉಪವಾಸ ಮಾಡೋದ್ರಿಂದ ಏನೇನ್ ಬೆನಿಫಿಟ್ ಆಗತ್ತೆ ಅಂತ ನೋಡೋಣ. ವೆಯ್ಟ್ ರಿಡಕ್ಷನ್ ಅಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ ಇದು. ಮರೆವಿನ ಕಾಯಿಲೆ, PCOD, auto immune disease, rheumatoid arthritis, psoriasis ನಂತಹ ಕಾಯಿಲೆಗಳು ಹೀಲ್ ಆಗುವುದನ್ನು ನಾವು ಕಾಣಬಹುದು. ಕೆಟ್ಟ ಬ್ಯಾಕ್ಟೀರಿಯಾ, ಫಂಗಸ್ಗಳು ಕರುಳಿನಲ್ಲಿ ಉತ್ಪತ್ತಿಯಾಗದಂತೆ ಇದು ಉಪವಾಸದಿಂದ ಬೆನಿಫಿಟ್ ಆಗತ್ತೆ. ಇಮ್ಯುನಿಟಿ ಬೂಸ್ಟಿಂಗ್ ಆಗತ್ತೆ, ಮಸಲ್ ಡೆವಲಪ್ಮೆಂಟ್ಗಳು ತುಂಬಾ ಚೆನ್ನಾಗಾಗತ್ತೆ, ಮತ್ತೆ ಹೊಸ ಹೊಸ ನ್ಯೂರಾನ್ಸ್ಗಳು ಉತ್ಪತ್ತಿ ಆಗತ್ತೆ ಅಂತ ಹೇಳ್ತಾರೆ. ವೃದ್ಧಾಪ್ಯವನ್ನು ಕೂಡ ತಡೆಗಟ್ಟಬಹುದು. ಈ ಒಂದು ಉಪವಾಸವನ್ನು ಆಚರಣೆ ಮಾಡೋದ್ರಿಂದ ನಾವು ವೃದ್ಧಾಪ್ಯವನ್ನು ಕೂಡ ತಡೆಗಟ್ಟಬಹುದು ಅಂತ ಹೇಳಲಾಗಿದೆ. ಇವಿಷ್ಟು ಉಪವಾಸದಲ್ಲಿ ಇಂಟರ್ಮಿಟೆಂಟ್ fasting ಏನಿದೆಯಲ್ಲ ಅದು ಅತ್ಯಂತ ಸೂಕ್ತ ಮತ್ತು ಪ್ರತಿಯೊಬ್ಬರು ಆಚರಣೆ ಮಾಡುವಂತ ಒಂದು ಉಪವಾಸ ಆಗಿದೆ. ಈ ಒಂದು ಇಂಟರ್ಮಿಟೆಂಟ್ fasting ಅನ್ನ ಪ್ರತಿದಿನನೂ ಮಾಡ್ಬೋದು, ವಾರಕ್ಕೊಮ್ಮೆನೂ ಮಾಡ್ಬೋದು, ಅಥವಾ ತಿಂಗಳಲ್ಲಿ 15 ದಿವಸಕ್ಕೊಮ್ಮೆ ಅಲ್ಲ ತಿಂಗಳಲ್ಲಿ ಒಮ್ಮೆ ಆದ್ರೂ ಮಾಡ್ಬೋದು, ಪ್ರಯತ್ನ ಪಡ್ಬೋದು. ಸ್ಟೆಪ್ ಬೈ ಸ್ಟೆಪ್ ಈ ಒಂದು ಇಂಟರ್ಮಿಟೆಂಟ್ fasting ಅನ್ನ ನೀವು ಮಾಡ್ಕೊಂತ ಬರ್ಬಹುದು. ಸೊ ಮೊದಲನೇ ಸ್ಟೆಪ್ ಯಾವ ರೀತಿ ಇರ್ಬೇಕು ಅಂತ ಹೇಳಿದ್ರೆ, ಸಂಜೆ 6 ಗಂಟೆಗೆ ಊಟ ಲಾಸ್ಟ್ ಮಾಡೋದು. ಸಂಜೆ 6 ಗಂಟೆಯಿಂದ ಮಾರನೇ ದಿನ 6 ಗಂಟೆವರೆಗೂ, ಮಾರನೇ ದಿನ ಬೆಳಗಿನ ಜಾವ 6 ಗಂಟೆವರೆಗೂ ಒಂದು 12 ಗಂಟೆ ಉಪವಾಸವನ್ನ ಫಸ್ಟ್ ಆಚರಣೆ ಮಾಡೋದು. ಸೊ ಇದು ನಮ್ಗೆ ಕರೆಕ್ಟ್, ಇದು ಒಂದ್ ಸ್ವಲ್ಪ ನಮ್ಗೆ ಬಾಡಿಗೆ ಅಡ್ಜಸ್ಟ್ ಆದ ನಂತರ ನೆಕ್ಸ್ಟ್ ಸಂಜೆ 6 ಗಂಟೆಯಿಂದ ಬೆಳಗಿನ ಜಾವ 7 ಗಂಟೆ, ಒಂದೊಂದು ಗಂಟೆ ಎಕ್ಸ್ಟೆಂಡ್ ಮಾಡ್ತಾ ಹೋಗೋದು. ಸೊ ಅವಾಗ ನಿಮ್ಗೆ 13 ಅವರ್ಸ್, 14 ಅವರ್ಸ್ ಇದ್ರ ರೀತಿ ಬೆಳಗಿನ ಜಾವ 6 ಗಂಟೆ, ಸಂಜೆ 6 ಗಂಟೆಯಿಂದ ಬೆಳಗಿನ ಜಾವ 10 ಗಂಟೆವರೆಗೂ ಮ್ಯಾಕ್ಸಿಮಮ್ ನೀವು 16 ಗಂಟೆ ಉಪವಾಸವನ್ನು ಕೂಡ ನಿಮ್ಮ ಬಾಡಿಗೆ ಅದು ಯಾವ ರೀತಿ ಅಡ್ಜಸ್ಟ್ ಆಗತ್ತೆ ಅಂತ ನೋಡಿಕೊಂಡು ನೀವು ಆಚರಣೆಗಳನ್ನ ಮಾಡ್ಬೋದು. ಸೊ ಈ ಒಂದು ಉಪವಾಸ ಆಚರಣೆ ಇದೆಯಲ್ಲ, ಇದು the best ಉಪವಾಸ ಅಂತಾನು ಹೇಳ್ಬೋದು. ಸೊ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಡೈರೆಕ್ಟ್ ಆಗಿ 16 ಗಂಟೆ ಉಪವಾಸಕ್ಕೆ ಹೋಗ್ಬೇಡಿ. ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ನಾನು ಆಗ್ಲೇ ಹೇಳಿದೆ, ಫಸ್ಟ್ 12 ಗಂಟೆ ಮಾಡಿ, ಅಥವಾ ತೀರಾ ಅದು 12 ಗಂಟೆ ಆಗಲ್ಲ ಅಂದ್ರೆ 10 ಗಂಟೆದ್ ಮಾಡಿ. ಸಂಜೆ 6 ಗಂಟೆಗೆ, ಅದೇ ಹೇಳಿದ್ನ, ಸಂಜೆ 6 ಗಂಟೆಗೆ ಊಟವನ್ನ ಲಾಸ್ಟ್ ಮಾಡೋದು, ಹೊಟ್ಟೆ ತುಂಬಾ ತಿನ್ಕೊಂಡ್ಬಿಡೋದು. ಅದ್ರ ನಂತರ ಬೆಳಗಿನ ಜಾವ 6 ಗಂಟೆಗೆ, ಆನಂತರ 7 ಗಂಟೆಗೆ, ಆಮೇಲೆ 8 ಗಂಟೆಗೆ, ಆಮೇಲೆ 9, ಆಮೇಲೆ 10. ಸೊ ಆ ಒಂದು 16 ಗಂಟೆ ಉಪವಾಸ ಅಲ್ಲಿಗೆ ಅದು ಕಂಪ್ಲೀಟ್ ಆಗತ್ತೆ. ಸೊ ಈ ರೀತಿ ನೀವು ಉಪವಾಸವನ್ನ ಆಚರಣೆ ಮಾಡಿ ನಿಮ್ಮ ಒಂದು ಉಪವಾಸವನ್ನ ನೀವು ಟ್ರೈ ಮಾಡ್ಬೋದು. ಸೊ ಅದಕ್ಕೂ ಮುಂಚೆ ನಿಮ್ಗೆ ವೈದ್ಯರ ಸಲಹೆಗಳನ್ನ ತೆಗೆದುಕೊಂಡ್ರೆ ತುಂಬಾ ಒಳ್ಳೇದು. ಸೊ ದಯವಿಟ್ಟು ಯಾವುದೇ ಒಂದು ಉಪವಾಸ ಆಚರಣೆಗಳನ್ನ ನೀವು ಮಾಡೋದಿದ್ರೆ ಮೊದಲು ನಿಮ್ಮ ವೈದ್ಯರನ್ನ ಕಂಡು ಅವರಲ್ಲಿ ಸಲಹೆಗಳನ್ನು ತಗೊಂಡು ಈ ಒಂದು ಉಪವಾಸ ಆಚರಣೆ ಯಾವ್ದು ನಿಮ್ಗೆ ಸೂಟೇಬಲ್ ಅಂತ ಅವರೇ ನಿಮ್ಗೆ ತಿಳಿಸ್ತಾರೆ. ಸೊ ಯಾವ್ದನ್ ಬೇಕಾದ್ರೂ ನೀವು ಮಾಡ್ಬೋದು. ಅದ್ ಯಾವ್ದು ಅಲ್ಲ ಅಂತ ಹೇಳಿದ್ರು ನಮ್ಮ ಹಿರಿಯರು ನಮ್ಗೆ ಹೇಳ್ಕೊಟ್ಟಿರುವಂತ ಏಕಾದಶಿ ಇರ್ಬೋದು, ಸಂಕಷ್ಟಿ ಇರ್ಬೋದು, ಈ ರೀತಿ ಉಪವಾಸಗಳನ್ನ ಅವರ ಒಂದು ಗೈಡೆನ್ಸ್ ಮುಖಾಂತರ ಕೂಡ ನೀವು ಮಾಡಬಹುದು. ಆಚರಣೆಗಳನ್ನ ಮಾಡೋದ್ರಿಂದ ಏನ್ ಬೆನಿಫಿಟ್ ಅಂತ ಹೇಳಿದ್ರೆ ದೇಹದ ರಿಪೇರಿ ಕೆಲಸ ಅಂತೂ ಚೆನ್ನಾಗಾಗತ್ತೆ, ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗತ್ತೆ, ದೇಹದ ಆರೋಗ್ಯ ವೃದ್ಧಿ ಆಗತ್ತೆ ಅಂತ ಹೇಳ್ಬೋದು. ಇದು ಉಪವಾಸದ ಬಗ್ಗೆ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ ಅನ್ನ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.